ಸೀತೆ ಎಲ್ಲಿದ್ದಾಳೆ ಅಂತ ಗೊತ್ತಾದಾಗ ರಾಮ ತನ್ನ ಸೈನ್ಯದೊಂದಿಗೆ ಹೊರಡುತ್ತಾನೆ. ಲಂಕೆಗೆ ಬರುವಾಗ ಸಮುದ್ರ ಎದುರಾಗುತ್ತೆ. ಇದರಿಂದ ದಾಟಿ ಹೋಗಲು ಕಲ್ಲಿನ ಮೇಲೆ ರಾಮನ ಹೆಸರು ಬರೆದು ಆ ಕಲ್ಲನ್ನ ಸಮುದ್ರದ ಮೇಲೆ ಹಾಕ್ತಾರೆ. ಆಗ ಆ ಕಲ್ಲು ಸಮುದ್ರದ ಮೇಲೆ ಮುಳುಗದೆ ತೇಲುತ್ತೆ. ಈಗ ಅದನ್ನ ರಾಮ ಸೇತು ಅಂತ ಕರೆಯಲಾಗುತ್ತಿದೆ. ಈಗಲೂ ಈ ಕಲ್ಲುಗಳಿವೆ. ವಿಜ್ಞಾನಿಗಳ ಪರಿಶೋಧನೆಯಲ್ಲಿ ಆ ಕಲ್ಲು ರಾಮಾಯಣದ ಕಲ್ಲುಗಳು ಎಂದು ಗೊತ್ತಾಗುತ್ತೆ. ಲಕ್ಷ್ಮಣ ಮೂರ್ಛೆ ಬಂದು ಸಂಜೀವಿನಿಗಾಗಿ ಹನುಮಂತ ಹಿಮಾಲಯದಿಂದ ಬೆಟ್ಟವನ್ನೇ ತರುತ್ತಾನೆ. ತುಂಬಾ ಜನರಿಗೆ ಇರುವ ಅನುಮಾನವೇನೆಂದರೆ ಆ ಬೆಟ್ಟ ಎಲ್ಲಿದೆ ಅಂತ. ಹನುಮಂತ ತಂದ ಪರ್ವತವನ್ನು ದ್ರೋಣಗಿರಿ ಪರ್ವತ ಅಂತ ಕರೆಯಲಾಗುತ್ತದೆ. ಲಂಕಾದವರ ಪ್ರಕಾರ ಇದೇ ಪರ್ವತವನ್ನು ಹನುಮಂತ ಹಿಮಾಲಯದಿಂದ ತಂದಿದ್ದಾನಂತೆ. ರಾವಣ ಸೀತೆಯನ್ನು ಅಪಹರಿಸುವಾಗಿ ಜಟಾಯು ಎದುರಾದನಂತೆ. ಆದರೆ ಜಟಾಯು ರಾವಣನನ್ನು ತಡೆಯುವಲ್ಲಿ ವಿಫಲನಾಗುತ್ತಾನೆ. ನಂತರ ರಾವಣ ಜಟಾಯುನನ್ನ ಸಾಯಿಸಿ ಬಿಡುತ್ತಾನೆ. ಜಟಾಯು ಸತ್ತ ಜಾಗದಲ್ಲಿ.